Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ರಾಧಿಕಾ. ಹೀಗೆ ಒಂದು ದಿನ ಆಕಸ್ಮಿಕವಾಗಿ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನಾನು ಎಂದಿಗೂ ಸಿಟಿಗೆ ಹೋಗಿರಲೇ ಇಲ್ಲ. ನಾನು ನನ್ನ ಶಿಕ್ಷಣ ಮುಗಿಸಿ ಕೆಲಸ ಮಾಡುತ್ತಿದ್ದೆ. ಇನ್ನು ನನಗೆ ಇಪ್ಪತ್ತೈದು ವಯಸ್ಸು ಆಗಿದ್ದರೂ ಸಹಿತ ಕಲ್ಯಾಣ ಭಾಗ್ಯ ಎನ್ನುವುದು ಇನ್ನೂ ಕೂಡಿ ಬಂದಿರಲಿಲ್ಲ. ಇದರಿಂದ ಮನೆಯಲ್ಲಿಯೂ ಕೂಡ ನನಗೆ ನೇರವಾಗಿ ಅಲ್ಲ ಎಂದರೂ ಪರೋಕ್ಷವಾಗಿ ಬಾಯಿಸುತ್ತಿದ್ದರು. ಇದರಿಂದಾಗಿ ನನಗೆ ಬೇಡ ಎನ್ನುವಂತೆ ಆಗಿತ್ತು. ಹೀಗಾಗಿ ನಾನು ಕೆಲಸಕ್ಕೆ ಹೋಗುತ್ತಿದ್ದೆ. ಇನ್ನು ನಾನು ಶಿಕ್ಷಣ ಪಡೆಯುವಾಗ ಮರ್ಯಾದೆಗೆ ಹೆದರಿ ನಾನು ಎಂದಿಗೂ ಸಿನಿಮಾ ಪಾರ್ಕ್ ಎಂದು ಹೋಗಿರಲಿಲ್ಲ. ಅಂದ ಹಾಗೆ ನಾನು ನೋಡಲು ಚಂದಿರನಂತೆ ದುಂಡಗೆ ಮುಖ, ಬಿಳಿ ಬಣ್ಣ, ಗುಂಗುರು ಕೂದಲು, ಅಂದದ ಕಣ್ಣುಗಳು, ನೇರವಾದ ಮೂಗನ್ನು ಹೊಂದಿದ್ದೆ. ಇನ್ನು ನನ್ನ ಅಂದವೇ ನನಗೆ ಶಾಪ ಎನ್ನುವಂತೆ ಆಗಿಬಿಟ್ಟಿತ್ತು. ಯಾಕಂದರೆ ಕಾಲೇಜಿನ ದಿನಗಳಲ್ಲಿ ನಾನು ಒಬ್ಬಂಟಿಯಾಗಿದ್ದೆ. ಯಾರ ಜೊತೆಗೂ ಎಂದಿಗೂ ಏನು ಮಾಡಿರಲಿಲ್ಲ. ಇನ್ನು ಮನೆಯಲ್ಲಿ ಇದ್ದಾಗ ಆ ತರದ ಕತೆಗಳನ್ನು ಸಿನಿಮಾ ನೋಡುತ್ತಾ ಕೈಕೆಲಸ ಮಾಡಿ ಸಮಾಧಾನ ಪಟ್ಟುಕೊಳ್ಳುತ್ತಿದ್ದೆ. ಯಾಕಂದರೆ ಎಲ್ಲರಿಗೂ ಇರುವಂತೆ ನನಗೂ ಕೂಡ ಅಂತಹ ಯೋಚನೆಗಳು, ವಿಚಾರಗಳು ಬರುತ್ತಿದ್ದವು. ಅಲ್ಲದೆ ಹೊಟ್ಟೆ ಹಸಿವಿನ ಜೊತೆಗೆ ಆ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದೆ. ಹೀಗೆ ಒಂದೆರಡು ವರ್ಷವಾದ ಮೇಲೆ ಕೊನೆಗೆ ಈ ಹಸಿವನ್ನು ನೀಗಿಸಿಕೊಳ್ಳಲು ಏನಾದರೂ ಮಾಡಲೇಬೇಕು ಎಂಬ ಉಪಾಯ ಮಾಡುತ್ತಿದ್ದಾಗಲೇ ನನಗೆ ಕಲ್ಯಾಣ ನಿಗದಿಯಾಗಿತ್ತು. ಇನ್ನು ಸಚಿನ್ ಕೂಡ ನೋಡಲು ಅಂದವಾಗಿದ್ದರಿಂದ ನಾನು ಒಪ್ಪಿದ ನಂತರ ಮುಂದೆ ಕೇವಲ ಒಂದೇ ತಿಂಗಳಲ್ಲಿ ಎಲ್ಲವೂ ಮುಗಿದಿತ್ತು. ಇನ್ನು ಇವನ ಮನೆಯಲ್ಲಿ ತಂದೆ ಮಾತ್ರ ಇದ್ದು ಅವರಿಗೆ ಸಂಜೆಯಾದರೆ ಕಣ್ಣು ಕಾಣಿಸುತ್ತಿರಲಿಲ್ಲ. ಇನ್ನು ನಮ್ಮದು ಚಿಕ್ಕ ಕುಟುಂಬವಾಗಿದ್ದರೂ ಸಹ ಮನೆಯಲ್ಲಿ ನಮಗೆ ಪೂರ್ತಿ ಸ್ವತಂತ್ರವಿತ್ತು. ಇವರು ನನ್ನ ಜೊತೆಗೆ ಸುಖವಾಗಿಯೇ ಇದ್ದರು. ನನ್ನ ಜೀವನ ಚೆನ್ನಾಗಿತ್ತು. ಪ್ರತಿದಿನ ಆ ಕೆಲಸ ಮಾಡುತ್ತಾ ಇದ್ದ ನಾನು ಬೇಡ ಬೇಡ ಎಂದರೂ ಕೂಡ ನನಗೆ ಆ ಹಸಿವು ಆಗದಿದ್ದರು. ಅಡುಗೆ ಮನೆ, ಹೊಲ, ಕಬ್ಬು, ಹಾಲಿನಲ್ಲಿ ಹೀಗೆ ಎಲ್ಲೆಂದರಲ್ಲಿ ಸಾಕಷ್ಟು ಕೆಲಸ ಮಾಡುತ್ತಿದ್ದ ನನಗೂ ಕೂಡ ಅದೇ ಬೇಕಾಗಿತ್ತು. ಹೀಗೆ ಒಂದೆರಡು ವರ್ಷವೂ ಎಲ್ಲವೂ ಚೆನ್ನಾಗಿ ನಡೆದಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಅವನು ಸಂತೆಯಿಂದ ಬರಬೇಕಾದರೆ ಅಪಘಾತದಲ್ಲಿ ತೀರಿಹೋಗಿದ್ದ. ಜೀವನದಲ್ಲಿ ಸಂತೋಷವಾಗಿ ಇರಬೇಕಾದಾಗ ನಾನು ಒಬ್ಬಂಟಿಯಾಗಿದ್ದೆ. ಅಲ್ಲದೆ ನನ್ನ ಕರಿಮಣೆ ಮಾಲೀಕನನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನಗೆ ಬಂದಿತ್ತು. ಆತ ದಿನವೆಲ್ಲ ಹೊಲದಲ್ಲಿ ದುಡಿದು ಇರುಳುಗಣ್ಣು ಇದ್ದ ಕಾರಣ ಬೇಗನೆ ಮನೆಗೆ ಬಂದು ಬಿಡುತ್ತಿದ್ದ. ಇನ್ನು ನಾನು ಮನೆ ಕೆಲಸದ ಜೊತೆಗೆ ಹೊಲದ ಕೆಲಸ ಮಾಡುತ್ತಿ ಎಲ್ಲವನ್ನೂ ಸಂಭಾಳಿಸುತ್ತಿದ್ದೆ. ಹೀಗೆ ಒಂದೆರಡು ತಿಂಗಳು ಕಳೆದವು. ನಾನು ಟಿವಿ ನೋಡುತ್ತಾ ಕೂತಾಗ ಇವರು ಇರುತ್ತಿದ್ದರು. ಆದರೆ ಅವರಿಗೆ ಕಣ್ಣು ಕಾಣದ ಕಾರಣ ನಾನು ಟಿವಿಯಲ್ಲಿ ಏನಾದರೂ ಆ ದೃಶ್ಯ ಬಂದಾಗ ನಾನು ಹಾಗೆ ನೋಡುತ್ತಾ ಇರುತ್ತಿದ್ದೆ. ಏಕೆಂದರೆ ನನ್ನ ಯಜಮಾನರು ಬಿಟ್ಟು ಹೋದ ಮೇಲೆ ನಾನು ಒಬ್ಬಂದಿಯಾಗಿದ್ದೆ. ಇವರಿಗೆ ಇರುಳುಗಣ್ಣು ಇದ್ದ ಕಾರಣ ನನಗೆ ಟಿವಿ ನೋಡಲು ಯಾವುದೇ ತೊಂದರೆ ಇರಲಿಲ್ಲ. ಹಾಗಾಗಿ ಆರಾಮವಾಗಿ ನೋಡಿಕೊಂಡು ಇರುತ್ತಿದ್ದೆ. ಇನ್ನು ಮನೆಯಲ್ಲಿ ಹಗಲಿನಲ್ಲಿ ನಾನು ಊಟಕ್ಕೆ ಕೊಡುವಾಗ ಇವರು ಸುಮ್ಮನೆ ಊಟ ಮಾಡುತ್ತಿದ್ದಿಲ್ಲ. ಆಗ ಅವರ ಕಣ್ಣು ಬೇರೆಡೆ ಹೋಗುತ್ತಿತ್ತು. ಅವರು ಕದ್ದು ಸೌಂದರ್ಯವನ್ನು ನೋಡುವುದು ನನಗೂ ಗೊತ್ತಿತ್ತು. ಆದರೆ ಮೊದಲಿಗೆ ನಾನು ಕೂಡ ಎಲ್ಲಾ ಸರಿ ಮಾಡಿಕೊಳ್ಳುತ್ತಿದ್ದೆ. ಆದರೆ ಕೆಲ ದಿನಗಳ ನಂತರ ನಾನು ಅಷ್ಟೊಂದು ತಲೆ ಕೆಡಿಸಿಕೊಂಡಿರಲಿಲ್ಲ. ಇನ್ನು ನಾನು ಹೊಲದಲ್ಲಿ ದುಡಿದು ಬಂದ ಮೇಲೆ ಸುಸ್ತಾಗಿ ಬಂದು ಕೆಲವೊಮ್ಮೆ ಮದಾನ ಹೊತ್ತಿನಲ್ಲಿ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದೆ. ಆದರೆ ಜಾಸ್ತಿ ಸುಸ್ತಾದಾಗ ನಾನು ಪ್ರಜ್ಞೆ ತಪ್ಪಿದಂತೆ ಬೀಳುತ್ತಿದ್ದೆ. ಆದರೆ ನಾನು ಹೀಗೆ ರೆಸ್ಟ್ ಮಾಡುವಾಗ ಯಾರೋ ಮರೆಯಲ್ಲಿ ನಿಂತು ನೋಡಿದಂತೆ ನನಗೆ ಎನಿಸುತ್ತಿತ್ತು. ಕಣ್ಣು ಬಿಟ್ಟು ನೋಡಿದಾಗ ಯಾರೂ ಇರುತ್ತಿರಲಿಲ್ಲ. ಎಷ್ಟೋ ಸಲ ಕನಸು ಎಂದು ಸುಮ್ಮನಾಗಿರುತ್ತಿದ್ದೆ. ಏಕೆಂದರೆ ಇವರಿಗೆ ಇರುಳುಗಣ್ಣು ಇದ್ದದ್ದು ನನಗೆ ಗೊತ್ತಿತ್ತು. ಅಲ್ಲದೆ ಕೆಲವೊಮ್ಮೆ ಯಾರೋ ನನ್ನ ಕೋಣೆಯಲ್ಲಿ ಇದ್ದಾರೆ ಎಂದು ಎನಿಸಿ ದೆವ್ವ, ಭೂತ ಅಥವಾ ನನ್ನ ಭ್ರಮೆ ನನಗೆ ಕಾಡುತ್ತಿದೆ ಎಂಬ ಯೋಚನೆ ಕೂಡ ಬರುತ್ತಿದ್ದವು. ಅಲ್ಲದೆ ಹೀಗೆ ಊರ ಹೊರಗಿನ ಮನೆ ಎಂದರೆ ಸ್ವಲ್ಪ ಹೆದರಿಕೆ ಸಹಜ ಎಂದು ತಲೆ ಕೆಡಿಸಿಕೊಳ್ಳಲಿಲ್ಲ. ಹೀಗೆ ಎರಡು ಮೂರು ತಿಂಗಳು ಕಳೆಯಿತು. ಮತ್ತೊಂದೆಡೆ ನಮ್ಮ ಯಜಮಾನರು ಹೋದ ಮೇಲೆ ಇವರು ನನಗೆ ಜಾಸ್ತಿ ಕಾಳಜಿ ಮಾಡತೊಡಗಿದ್ದರು. ಕೆಲವೊಮ್ಮೆ ಅವರು ನನಗಾಗಿ, ನೀನು ಸುಮ್ಮನೆ ನಿನ್ನ ಜೀವನ ಹಾಳು ಮಾಡಿಕೊಳ್ಳುತ್ತೀಯ, ಸುಮ್ಮನೆ ತವರಿಗೆ ಹೋಗಿ ನಿನ್ನ ಜೀವನದ ಬಗ್ಗೆ ವಿಚಾರ ಮಾಡು, ನನ್ನದು ಹೇಗೋ ಜೀವನ ನಡೆಯುತ್ತದೆ ಎಂದು ಹೇಳುತ್ತಿದ್ದರು. ಅಲ್ಲದೆ ಅವರು ಮುಂದುವರೆದು, ನಾನು ಹೀಗೆ ಹೇಳ್ತೀನಿ ಅಂತ ಬೇಸರ ಮಾಡಿಕೊಳ್ಳಬೇಡ, ಯಾವಾಗ ಏನು ಆಗಬೇಕು ಅದೆಲ್ಲ ಅದೇ ಸರಿಯಾದ ಸಮಯಕ್ಕೆ ಆಗಬೇಕು. ಒಮ್ಮೆ ಸಮಯ ಹೋದರೆ ಮತ್ತೆ ಬರುವುದಿಲ್ಲ. ದೇಹಕ್ಕೆ ಊಟ, ತಿಂಡಿ, ನೀರು ಹೇಗೆ ಬೇಕು, ಬೇರೆ ಎಲ್ಲವೂ ಬೇಕು. ನಿನ್ನ ನೋಡಿದರೆ ನನಗೆ ಯಾಕೋ ಬೇಜಾರಿನ ಜೊತೆಗೆ ಪಾಪ ಎನಿಸುತ್ತೆ ಎಂದು ಹೇಳುತ್ತಿದ್ದರು. ಆದರೆ ಅವರ ಮಾತಿನ ಅರ್ಥ ನನಗೆ ಆಗುತ್ತಿತ್ತು. ಆದರೆ ಯಾವುದು ನನ್ನ ಕೈಯಲ್ಲಿ ಇದ್ದಿರಲಿಲ್ಲ. ನನ್ನ ಹಣೆಬರಹ ಅಂತ ಸುಮ್ಮನೆ ಇರುತ್ತಿದ್ದೆ. ಆದರೆ ಸುಮಾರು ಆರು ತಿಂಗಳಿನಿಂದ ಒಂಟಿಯಾಗಿದ್ದ ನನಗೆ ಯಾಕೋ ನನ್ನ ಕರಿಮಣಿ ಮಾಲೀಕ ನೆನಪಾಗುತ್ತಿದ್ದ. ಅವನಿದ್ದಾಗ ಪ್ರತಿದಿನ ಆ ಕೆಲಸ ಮಾಡುತ್ತಿದ್ದ. ನಾನು ಇವತ್ತು ಬೇಡ ಎಂದರು, ಬಾ, ಏನೂ ಆಗುವುದಿಲ್ಲ, ಇದರಲ್ಲಿ ಏನಿದೆ, ನಾನು ನಿನ್ನ ಯಜಮಾನ ಎಂದು ಕೂಡಲೇ ನಾನು ಅವರ ಮಾತಿಗೆ ಒಪ್ಪಿ ಹೋಗುತ್ತಿದ್ದೆ. ಅವನು ಎಲ್ಲೆಂದರಲ್ಲಿ ಸಾಕಷ್ಟು ಕೆಲಸ ಮಾಡಿ ನನ್ನ ಹಸಿವನ್ನು ತೀರಿಸಿದ್ದ. ಆದರೆ ಅವನು ಹೋದ ಮೇಲೆ ಎಲ್ಲವೂ ನಿಂತು ಬಿಟ್ಟಿತ್ತು. ಏನು ಮಾಡಬೇಕು ಎಂದು ಗೊತ್ತಾಗದೆ ಅದೆಷ್ಟು ದಿನ ನಾನು ಬೇರೆ ಬೇರೆ ತರಕಾರಿ ಉಪಯೋಗಿಸಿದ್ದೆ. ಆದರೆ ಅದು ಪ್ರಯೋಜನಕ್ಕೆ ಬರಲಿಲ್ಲ. ಊರಲ್ಲಿ ಯಾರ ಹತ್ತಿರವೂ ಈ ಬಗ್ಗೆ ಹೇಳುವಂತೆ ಇರಲಿಲ್ಲ. ನಾನು ನನ್ನ ಜೀವನವನ್ನೇ ಮರೆತು ಬಿಟ್ಟಿದ್ದೇನೆ. ನನ್ನದು ಒಂದು ಜೀವನ ಇದೆ ಎಂದು ಆಗಾಗ ನನಗೆ ಯೋಚನೆ ಬರುತ್ತಿತ್ತು. ಜೀವನದಲ್ಲಿ ಇದಕ್ಕೆ ಕೊನೆಯೇ ಇಲ್ಲವಾ? ನನ್ನ ಸಂತೋಷದ ದಿನಗಳು ಮುಗಿದು ಹೋದವ? ನಾನೇನು ಪಾಪ ಮಾಡಿದ್ದೇನೆ ಎಂದು ಎನ್ನಿಸತೊಡಗಿತು. ಈ ನಡುವೆ ಮನೆಯಲ್ಲಿ ಇವರ ದೃಷ್ಟಿಕೋನ ಬದಲಾಗಿ ಹೋಗಿತ್ತು. ಅವರು ಹಿತ್ತಲಿನಲ್ಲಿ ಹೊರಗೆ ಕುಳಿತು ಮೈಮೇಲೆ ನೀರು ಸುರಿದುಕೊಳ್ಳುತ್ತಿದ್ದರು. ಅದನ್ನೆಲ್ಲ ನೋಡಿ ನನಗೆ ಮನಸ್ಸಿನಲ್ಲಿ ತಳಮಳ ಎನಿಸಿತು, ಸುತ್ತಿತ್ತು. ಕೆಲವೊಮ್ಮೆ ನನ್ನ ಜೀವನ ಹಾಳು ಮಾಡಿಕೊಳ್ಳುತ್ತಿದ್ದೇನೆ ಅಂತ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡುತ್ತಿದ್ದವು. ಇನ್ನು ಅವರು ಆ ವಯಸ್ಸಲ್ಲೂ ಗುಂಡುಕಲ್ಲಿನ ಹಾಗೆ ಸದೃಢವಾಗಿದ್ದು ಎತ್ತರವಾಗಿದ್ದರು. ಆದರೆ ತುಸು ವಯಸ್ಸಾಗಿತ್ತು. ಆ ದಿನ ನನಗೆ ಹೊಲದಲ್ಲಿ ದುಡಿಯಲು ಆಗಲೇ ಇಲ್ಲ. ಬೆಳಗಿನ ದೃಶ್ಯ ಕಣ್ಣು ಮುಂದೆ ಬಂದಂತೆ ಆಗುತ್ತಿತ್ತು. ಹೀಗೆ ಮನೆಯಲ್ಲಿ ಏನೇನೋ ಘಟನೆಗಳು ನಡೆಯುತ್ತಿದ್ದರು. ನಾನು ಕೆಲವೊಮ್ಮೆ ತಣ್ಣೀರನ್ನು ಸಹ ಮೈಮೇಲೆ ಸುರಿದುಕೊಂಡು ಸುಮ್ಮನಾಗಿ ಬಿಡುತ್ತಿದ್ದೆ. ಇಷ್ಟೇ ನನ್ನ ಜೀವನ ಎಂದು ಅಳುತ್ತಾ ಸುಮ್ಮನಿದ್ದಾಗಲೇ ಮನಸ್ಸಿನಲ್ಲಿ ನನಗೆ ಒಂದು ಉಪಾಯ ಹೊಳೆದಿತ್ತು. ಅದೇನು ಎಂದರೆ, ನನ್ನ ಹೊಲದ ಕೆಲಸಕ್ಕೆ ಬರುವ ಚಂದ್ರಪ್ಪ ಯಾವಾಗಲೂ ನನ್ನ ಬಗ್ಗೆ ಕಾಳಜಿ ಮಾಡುತ್ತಾನೆ. ಎಲ್ಲದರ ಬಗ್ಗೆ ಕೇಳುತ್ತಾನೆ. ಅವನಿಗೂ ಯಾರಿಲ್ಲ. ಅವನದು ಒಬ್ಬಂಟಿ ಜೀವ ಇದ್ದು, ಅವನು ಆಗಾಗ ನಾನು ಕೆಲಸ ಮಾಡುವಾಗ, ನಾನು ಹೊಲದಲ್ಲಿ ಕಸ ತೆಗೆಯುವಾಗ ನನ್ನ ಕಡೆಗೆ ನೋಡುತ್ತಿದ್ದ. ಅವನಿಗೆ ಕಾಣುತ್ತಿದ್ದ ಸೌಂದರ್ಯ ಕಂಡು ಸಂತೋಷ ಕೂಡ ಪಡುತ್ತಿದ್ದ. ಅದು ನನಗೂ ಗೊತ್ತಿತ್ತು. ನಾನೇನಾದರೂ ಪ್ರಯತ್ನ ಪಟ್ಟರೆ ಇವನು ನನಗೆ ಆ ಕೆಲಸಕ್ಕೆ ಸಹಾಯ ಮಾಡುತ್ತಾನೆ. ನಾನು ನನ್ನ ಕೈಯಲ್ಲೇ ಬೆಣ್ಣೆ ಹಿಡಿದುಕೊಂಡು ಊರೆಲ್ಲ ಹುಡುಕಾಡುತ್ತಿದ್ದೇನೆ. ಈ ಎಂಟು ತಿಂಗಳಲ್ಲಿ ನನಗೆ ಯಾರಾದರೂ ಸಿಕ್ಕಿದ್ದಾರಾ ಎಂದು ಯೋಚಿಸುತ್ತಾ ಇದ್ದಾಗಲೇ ಹೊರಗೆ ಬಾಗಿಲ ಶಬ್ದವಾಯಿತು. ನೋಡಿದರೆ ಚಂದ್ರಪ್ಪ ನಮ್ಮ ಮನೆಗೆ ಬಂದಿದ್ದ. ಅವತ್ತು ಇವರು ಕೂಡ ಮನೆಯಲ್ಲಿ ಇದ್ದಿರಲಿಲ್ಲ. ಅವನು ಮನೆಯಲ್ಲಿನ ಗೊಬ್ಬರದ ಚೀಲವನ್ನು ಒಯ್ಯಲು ಬಂದಾಗ ನಾನು ಚಂದ್ರಪ್ಪ, ತುಸು ಒಳಗೆ ಬಾ ಎಂದಾಗ ಅವನು ಒಳಗೆ ಬಂದಿದ್ದ. ನಾನು ಇದಕ್ಕೆ ಇವನೇ ಸೂಕ್ತವಾದ ವ್ಯಕ್ತಿ ಎಂದು ಅಲ್ಲಿಯೇ ಆ ದಿನ ಆ ಕೆಲಸ ಮುಗಿಸಿದೆ. ಅವನು ಬಲಶಾಲಿಯಾಗಿದ್ದು ಮನ ಬಂದಂತೆ ನನಗೆ ಕೆಲಸ ಮಾಡಿದ್ದ. ಹೀಗೆ ಒಂದೆರಡು ಸಲ ಕೆಲಸ ಮಾಡಿದ ಮೇಲೆ ಎಲ್ಲವೂ ಮುಕ್ತಾಯವಾಯಿತು. ಅವನು ಹೋಗಬೇಕು ಎನ್ನುವಾಗಲೇ ಇವರು ಅವನನ್ನು ನೋಡಿಬಿಟ್ಟರು. ಅದಾದ ಬಳಿಕ ಎರಡು ದಿನ ಮನೆಯಲ್ಲಿ ಮಾತುಗಳೇ ಇರಲಿಲ್ಲ. ಒಂದು ದಿನ ಅವರು, ನೋಡು, ಇದೆಲ್ಲ ಬೇಡ, ನೀನು ಮನೆಗೆ ಹೋಗು, ಇದೆಲ್ಲ ತಪ್ಪು ಎಂದಾಗ ನಾನು ಸುಮ್ಮನಿದ್ದೆ. ಕೊನೆಗೆ ಅವರು ನನ್ನವರಿಗೆ ಬಂದುಬಿಟ್ಟು ಹೋಗಿಬಿಟ್ಟರು. ಯಾವತ್ತಿಗೂ ವಾಪಸ್ ಬರಲೇ ಇಲ್ಲ. ನಾನು ಅವತ್ತು ನಡೆದ ಒಂದು ಘಟನೆಯಿಂದಾಗಿ ನಾನು ಕಾಪಾಡಿಕೊಂಡ ಮರ್ಯಾದೆ ಮಣ್ಣು ಪಾಲಾಗಿ ಹೋಗಿತ್ತು.
ನನ್ನ ಮೇಲೆ ನನಗೆ ಸಿಟ್ಟು ಬಂದಿತ್ತು. ಆಮೇಲೆ ಹೀಗೆ ಎಲ್ಲಾ ಜೀವನ ನಡೆಯುತ್ತಲಿತ್ತು. ಹಾಗಾಗಿ ಗೆಳೆಯರೇ, ಇಂತಹ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕಥೆಯಂತೆ ನೋಡಬೇಕು. ಏಕೆಂದರೆ ಪ್ರತಿಯೊಂದು ಘಟನೆಯು ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ಯಾರು ಕೂಡ ನಿಜ ಜೀವನದಲ್ಲಿ ಮಾಡಬಾರದು. ಏಕೆಂದರೆ ಇದರಿಂದ ಜೀವ ಮತ್ತು ಜೀವನಕ್ಕೆ ತೊಂದರೆಯಾಗುತ್ತದೆ. ಎಂದಿಗೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ಒಳ್ಳೆಯ ಜೀವನ ನಡೆಸಬೇಕು. ಯಾರು ಇಂತಹ ಕಾಲ್ಪನಿಕ ಕತೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಿ ಸಮಾಜದ ರೀತಿ ನೀತಿಗಳಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಜೀವನ ನಡೆಸಬೇಕು. ಇನ್ನು ಯಾರು ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.